ನಿಮ್ಮ ಮೆಸೇಜನ್ನು ಯಾರಾದರೂ Ignore ಮಾಡ್ತಾ ಇದ್ದಾರಾ? ನೀವು ಫೋನ್ ಮಾಡಿದ್ರು ಕೆಲವು ಸತಿ ಫೋನ್ ಎತ್ತಲ್ಲ, ಅವ್ರಿಗೆ ಯಾವಾಗ ಅನುಕೂಲ ಇರುತ್ತೋ ಆಗ ಫೋನ್ ಮಾಡೋದು, ಅಥವಾ ನೀವು ಕೆಲವು ಸತಿ ನಿಮ್ಮ ಇಡೀ ಮನಸ್ಸಲ್ಲಿರ್ತಕ್ಕಂತಹ ಎಲ್ಲ ಭಾವನೆಯನ್ನ ಪ್ಯಾರಾಗ್ರಾಫ್ ಗಟ್ಟಲೆ ಬರೆದ್ರು ಅವರು ಒನ್ ವರ್ಡಲ್ಲಿ ರಿಪ್ಲೈ ಮಾಡ್ತಾ ಇದ್ದಾರಾ? ಇಂಥ ಸಂಬಂಧದಲ್ಲಿ ನೀವಿದ್ರೆ ಈ ವಿಡಿಯೋ ನಿಮಗೆ ಸಹಾಯಕ್ಕೆ ಬರುತ್ತೆ. ಇದನ್ನ ನಾವು ಏನಪ್ಪ ಕರಿತೀವಿ ಅಂತ ಹೇಳಿದ್ರೆ ಬ್ರೆಡ್ ಕ್ರಂಪಿಂಗ್ಸ್ ಅಂತ ಕರಿತೀವಿ. ಏನಪ್ಪ ಅಂತ ಹೇಳಿದ್ರೆ ಇಂತಹ ಒಂದು ಸಂಬಂಧದಲ್ಲಿ ನಾನು ಯಾ ಎಲ್ಲಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ. ನೋಡಿ, ಒಂದು ಸಂಬಂಧವನ್ನ ಬೆಳೆಸ್ಬೇಕು, ಒಂದು ಸಂಬಂಧವನ್ನ ಗಟ್ಟಿ ಮಾಡಬೇಕು ಅಂತ ಹೇಳಿದ್ರೆ ಎರಡು ಕಡೆ ಎಫರ್ಟು, ರೆಸಿಪ್ರೊಕೇಶನ್ ಅಂತ ಕರಿತೀವಿ ನಾವು. ಅಂತ ಹೇಳಿದ್ರೆ ಪ್ರತಿಯೊಂದು ನಾನು ಏನೇ ಒಂದು ಎಫರ್ಟ್ ಹಾಕಿದ್ರೆ ಆ ಕಡೆಯಿಂದ ಎಫರ್ಟ್ ಬಂದಾಗ ನಾವು ಕೂಡ ಖುಷಿಯಾಗಿರ್ತೀವಿ. ನೋಡಿ, ಯಾರೇ ಆಗಿರ್ಲಿ ಒಂದು ರಿಲೇಶನ್ಶಿಪ್ ಅಲ್ಲಿ ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ seventy percent of our problem ಲೈಫಲ್ಲಿ ಸಾಲ್ವ್ ಆಗ್ಬಿಡುತ್ತೆ. ಯಾವಾಗ ನಮಗೆ ಒಂದು ಒಳ್ಳೆ ಸಂಗಾತಿ ಇರಲ್ವೋ, ಒಂದು ರಿಲೇಶನ್ಶಿಪ್ ಇರಲ್ವೋ, ಅದನ್ನ ಸರಿ ಮಾಡ್ತಾ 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 ನಮ್ಮ ಎಲ್ಲ ಎಫರ್ಟು, ಕಾನ್ಸಂಟ್ರೇಷನ್ ಎಲ್ಲವನ್ನು ಆ ಸಂಬಂಧದಲ್ಲಿ ಹಾಕ್ತಾ ಹೋಗ್ತೀವಿ. ಕೊನೆ ಒಂದಿನ ನಾವೇ ಆ ಸಂಬಂಧದಲ್ಲಿ ಕಳೆದು ಹೋಗ್ತೀವಿ. ನಮ್ಮ ಸೆಲ್ಫ್ ವರ್ತ್ ಇರಲ್ಲ, ಸೆಲ್ಫ್ respect ಅನ್ನೋದು ಇರಲ್ಲ. ಅಂದ್ರೆ ಇವತ್ತು ನಾನು ಏನ್ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಇಂತಹ ರಿಲೇಶನ್ಶಿಪ್ ಅನ್ನ ನಾವು ಯಾಕೆ ಚೇಸ್ ಮಾಡ್ತಾ ಹೋಗ್ತೀವಿ, ಯಾಕೆ ಇಂತಹ ಒಂದು ಸುಳಿಯಲ್ಲಿ ಇರ್ತೀವಿ? ಅದು ಗೊತ್ತು ನಮಗೆ ಒಂದು ಕೆಟ್ಟ ಸಂಬಂಧ, ಅವ್ರು ನನ್ನ ಪ್ರೀತಿಸ್ತಿಲ್ಲ, ನನ್ನ respect ಮಾಡ್ತಾ ಇಲ್ಲ, ಯಾಕೆ ನಾನು ಇಂಥ ಸಂಬಂಧದಲ್ಲಿ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಆ ವ್ಯಕ್ತಿಯನ್ನ ಬಿಟ್ಟು ಬರಬೇಕು ಅಂತ ಹೇಳಿದ್ರು ನಾನು ಯಾಕೆ ಬಿಟ್ಟು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಇವತ್ತು ನಾನು ಒಂದು ಟ್ರಿಕ್ ಅನ್ನ ಹೇಳ್ಕೊಡ್ತೀನಿ, ಅದರ ರೂಟ್ ಕಾಸ್ ಅನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಯಾವುದೇ ಒಂದು ಪ್ರಾಬ್ಲಮ್ ಬಂದಾಗ ಯಾಕೆ ಆ ಪ್ರಾಬ್ಲಮಿನ ಮೂಲ ಕಾರಣವನ್ನ ತಿಳ್ಕೊಳ್ದೇ ಇದ್ರೆ ನಮಗೆ ಆ ಪ್ರಾಬ್ಲಮ್ ಇಂದ ಆಚೆ ಬರೋದಕ್ಕೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಆದ್ರೆ ಯಾವಾಗ ಪ್ರಾಬ್ಲಮ್ ಮೂಲ ಕಾರಣ ತಿಳ್ಕೊಂಡಾಗ ಆರಾಮಾಗಿ ಆ ತೊಂದರೆಯಿಂದ ನಾವು ಆಚೆ ಬರ್ಬೋದು. ಮೊದಲನೇದಾಗಿ ಏನಪ್ಪಾ ಆಗತ್ತೆ ಅಂತ ಹೇಳಿದ್ರೆ, ಯಾವಾಗ ಒಬ್ರು ರೆಸಿಪ್ರೊಕೇಶನ್ ಮಾಡ್ತಾ ಇರಲ್ಲ, ಒಂದು ಮೆಸೇಜ್ ಮಾಡ್ತಾ ಇರಲ್ಲ, ಅವಾಗ ಇವಾಗ ತುಂಬಾ ಚೆನ್ನಾಗಿ ಮಾತಾಡ್ಬಿಡ್ತಾರೆ. ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಮೆಸೇಜು ಮಾಡಲ್ಲ, ಕಾಲು ಮಾಡಲ್ಲ, ಅಥವಾ ರಿಪ್ಲೈನೂ ಕೂಡ ಮಾಡ್ತಾ ಇರಲ್ಲ. ಈ ತರ ಯಾಕಪ್ಪ ಆಗ್ತಿದೆ ಅಂತ ಹೇಳಿದ್ರೆ, ನಾವೇನ್ ಮಾಡ್ತೀವಿ, ಆ ವ್ಯಕ್ತಿ ಬಗ್ಗೆ ಒಂದು ಆಬ್ಸೆಷನ್ ಥಾಟ್ಸಿಗೆ ಒಳಗಾಗ್ತೀವಿ. ಅಂತ ಹೇಳಿದ್ರೆ ಆ ವ್ಯಕ್ತಿ ಜೊತೆ ನಾವೇ ಒಂದು ಕಲ್ ಕಾಲ್ಪನಿಕವಾಗಿ ಒಂದು ಸಂಬಂಧವನ್ನ ಸೃಷ್ಟಿ ಮಾಡ್ಕೋತಾ ಹೋಗ್ತೀವಿ. ನಾ ವ್ಯಕ್ತಿ ನಾನು ಚೆನ್ನಾಗಿರೋ ಹಾಗೆ, ನನ್ನ ವ್ಯಕ್ತಿಯ ಜೊತೆ ಮಾತಾಡ್ತಾ ಇರೋ ಹಾಗೆ, ಅಥವಾ ವ್ಯಕ್ತಿಗೆ ಏನೋ ನನ್ನ ಮೇಲೆ ಭಾವನೆ ಇದೆ, ಆ ವ್ಯಕ್ತಿ ಇವತ್ತು ನನ್ನ ಹತ್ರ ತುಂಬಾ ಚೆನ್ನಾಗಿ ಮಾಡಿದ್ರು, ಮೋಸ್ಟ್ಲಿ ಅವ್ರು ನನ್ನ ಪ್ರೀತಿಸ್ತಿದಾರೇನೋ, ನನ್ನ ಜೊತೆ ಹೀಗಿರ್ಬೋದೇನೋ ಅಂತ ಮತ್ತೆ ಆ ವ್ಯಕ್ತಿ ಗಂಟೆಗಟ್ಟಲೆ ಮೆಸೇಜ್ ಮಾಡದೇ ಇದ್ದಾಗ, ರಿಪ್ಲೈ ಮಾಡದೇ ಇದ್ದಾಗ ನಮ್ಗೆ ಬೇಜಾರಾಗ್ತಾ ಹೋಗುತ್ತೆ, ನೋವು ಆಗ್ತಾ ಹೋಗುತ್ತೆ, ಮತ್ತೆ ನಾವು ಆ ಡಿಪ್ರೆಷನ್ಗೆ ಒಳಗಾಗ್ತಾ ಹೋಗ್ತೀವಿ. ಯಾವ ಕೆಲಸದಲ್ಲೂ ನಮ್ಗೆ ಆಸಕ್ತಿ ಇರಲ್ಲ, ಒಂದು ಬೇಜಾರಾಗ್ತಾ ಇರುತ್ತೆ, ಒಂದು ಆಂಗ್ಸೈಟಿಗೆ ಒಳಗಾಗ್ತಾ ಇರ್ತೀವಿ. ಹಾಗಾಗಿ ಒಂದು ಮಾತ್ರ ತಿಳ್ಕೊಳ್ಳಿ, ನಿಮ್ಗೆ ಇದರಿಂದ ಆಚೆ ಬರೋದಕ್ಕೆ ನಮ್ಗೆ ಹೇಗೆ ಈಗ ಡ್ರಗ್ಸಿಗೆ ಅಡಿಕ್ಟ್ ಆದ್ರೆ ಅಥವಾ ಯಾವುದೋ ಒಂದು ಸಬ್ಸ್ಟೆನ್ಸಿಗೆ ಒಳಗಾದ್ರೆ ಹೇಗೆ ಅಡಿಕ್ಷನ್ ಇಂದ ಆಚೆ ಬರೋದಕ್ಕೆ ಕಷ್ಟ ಆಗತ್ತೋ, ಅದೇ ರೀತಿ ಕಷ್ಟ ಆಗತ್ತೆ. ಇದಕ್ಕೆ ರಾಮಬಾಣ ಅಂತ ಏನಪ್ಪಾ ಅಂತ ಹೇಳಿದ್ರೆ ನೋ ಕಾಂಟ್ಯಾಕ್ಟ್ ರೂಲ್. ಎಷ್ಟೋ ಸತಿ ಪ್ರಯತ್ನ ಮಾಡಿ ನೀವು ಯಾವಾಗಲೂ ಒಂದ್ಸತಿ ಯಾರ ಹತ್ರ ನೀವು ಮೆಸೇಜ್ ಮಾಡ್ತಿರ್ತೀರ, ಕಾಲ್ ಮಾಡ್ತಿರ್ತೀರ, ನೀವು ಸ್ಟಾಪ್ ಮಾಡಿಬಿಟ್ರೆ ಅವರು ನಿಮ್ಮನ್ನ ಕಂಪ್ಲೀಟಾಗಿ ಮರ್ತು ಬಿಡ್ತಾರೆ. ಹಾಗಾಗಿ ಅಂತಹ ಒಂದು ಸಂಬಂಧ, ಒಂದು ಸತ್ತೋಗಿರೋ ಗಿಡಕ್ಕೆ ಎಷ್ಟು ನೀರು ಹಾಕಿದ್ರೂ ಅದು ಮತ್ತೆ ಹುಟ್ಟು ಬರಲ್ಲ. ಹಾಗಾಗಿ ಇಂತಹ ಒಂದು ಸಂಬಂಧಗಳಲ್ಲಿ ನೀವಿದ್ರೆ ಆಚೆ ಬಂದ್ಬಿಡಿ. ಯಾಕಂತ ಹೇಳಿದ್ರೆ ಇದು ಕ್ರಮೇಣವಾಗಿ ನಿಮ್ಮನ್ನ ತಿಂತಾ ಬರುತ್ತೆ. ಒಂದು ಗೆದ್ಲು ಹುಳ ಇದ್ದಾಗೆ ಹೇಗೆ ನಮ್ಮನ್ನ ತಿಂತಾ ತಿಂತಾ ಬರುತ್ತೆ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಇಂತಹ ಅದಕ್ಕೆ ಒಂದು ಸ ರಾಮಬಾಣ ಏನಪ್ಪಾ ಅಂತ ಹೇಳಿದ್ರೆ ನೋ ಕಾಂಟ್ಯಾಕ್ಟ್ ರೂಲ್. ಮತ್ತೆ ನೋಡಿ, ಯಾವುದೇ ಒಂದು ಸಂಬಂಧವನ್ನ ಒಂದು ಸೈಡಲ್ಲಿ ಶುರು ಮಾಡ್ಲಿಕ್ಕೆ ಆಗಲ್ಲ, ಎರಡು ಕಡೆನೂ ಎಫರ್ಟ್ ಬೇಕು. ಪ್ರತಿ ಸತಿ ನೀವೇ ಎಫರ್ಟ್ ಹಾಕಿ ಸಿಗ್ತೀಯಾ ಅಂತ ಕೇಳೋದು, ಪ್ರತಿ ಸತಿ ನೀವೇ ಎಫರ್ಟ್ ಹಾಕಿ ಮೆಸೇಜ್ ಮಾಡೋದು, ಪ್ರತಿ ಸತಿ ನಾನು ಇದೀನಿ ನಾನು ಇದೀನಿ ಅಂತ ನೀವು ತೋರಿಸ್ತಾ ಇದ್ರೆ ಆ ವ್ಯಕ್ತಿ ಹತ್ರ ವ್ಯಕ್ತಿಗೆ ನಿಮ್ಮ ಮೇಲೆ ಇರ್ತಕ್ಕಂಥ respect ಇರಲ್ಲ, ನಿಮ್ಗೆ ಕಾನ್ಫಿಡೆನ್ಸು ಇರಲ್ಲ, ನೀವು ನಿಮ್ಮನ್ನ ಕಳ್ಕೊತಾ ಬರ್ತೀರಾ. ಅದ್ರ ಬದಲಾಗಿ ಯಾರು ನಿಮ್ಗೆ ಪ್ರೀತಿ ಕೊಡ್ತಾರೆ, ನಿಮ್ಮನ್ನ ಪ್ರೀತಿಸೋರೊಟ್ಟಿಗೆ ನೀವಿರಿ. ನಾವು ನೋಡಿ, ಯಾವ ಯಾರ್ದೋ ಮೇಲೆ ಒಂದು ಅಬ್ಸೆಷನ್ ಯಾಕಪ್ಪ ಇರತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಏನೋ ಇಲ್ಲದೆ ಇರೋದು ಅವರಲ್ಲಿ ನಾವು ನೋಡ್ತಾ ಇರ್ತೀವಿ. ಸೊ ನೀವು ಒಬ್ರು ಹೀಗೆ ಅನ್ ಅನ್ಸ್ತಾ ಇರ್ಬೋದು, ಬ್ಯುಸಿ ಇರ್ಬೋದು, ಅಥವಾ ಎಲ್ಲೋ ಬ್ಯುಸಿ ಇದ್ದಾರೇನೋ, ಯಾವುದೋ ಒಂದು ಮೀಟಿಂಗಲ್ಲಿ ಇರ್ಬೋದು, ನನಗೆ ಮತ್ತೆ ಟೈಮ್ ಕೊಡ್ತಾರೆ, ಮತ್ತೆ ಮಾತಾಡ್ತಾರೆ ಅಂತ ನೀವೇ ಊಹಾಪೋಹಗಳಲ್ಲಿ ಇರಬೇಡಿ. ನೋಡಿ, ಒಬ್ಬರನ್ನ ನಾವು ಪ್ರೀತಿಸ್ತಿದೀವಿ ಅಂತ ಹೇಳಿದ್ರೆ ನಾವು ಏನು ಎಫರ್ಟ್ ಬೇಕಾದ್ರೂ ಹಾಕ್ಲಿಕ್ಕೆ ನಾವು ರೆಡಿ ಇರ್ತೀವಿ. ಯಾರೂ ಅಷ್ಟು ಬ್ಯುಸಿ ಅಲ್ಲ ಅಲ್ವಾ? ನಾನು ಯಾವುದೋ ಒಂದು ಶಾರುಖ್ ಖಾನ್ ಇಂಟರ್ವ್ಯೂಯಲ್ಲಿ ನೋಡಿದ್ದೆ, ಅವನು ಪ್ರತಿಯೊಂದು ಅವರಿಗೂ ಹೆಂಡತಿಗೆ ಕಾಲ್ ಮಾಡ್ತಾ ಇರ್ತಾರಂತೆ. ಅಂತ ಹೇಳಿದ್ರೆ ನಾವು ಒಂದು ಎಫರ್ಟ್ ಹಾಕ್ಬೇಕಾದ್ರೆ ಎಷ್ಟು ಬೇಕಾದ್ರೆ ಒಂದು ರಿಲೇಷನ್ಶಿಪ್ಪಲ್ಲಿ ಎಫರ್ಟ್ ಹಾಕ್ತಾ ಹೋಗ್ತೀವಿ. ಹಾಗಾಗಿ ನೀವು ಅಷ್ಟೇ ನಿಮಗೆ ಕಂಪ್ಲೀಟ್ ಟೈಮ್ ಅಟೆನ್ಷನ್ ಕೊಡೋರೊಟ್ಟಿಗೆ ಇರಿ ಹೊರತು ಈ ಬ್ರೆಡ್ ಕ್ರಂಪಿಂಗ್ಸಿಗೆಲ್ಲ ಸೆಟ್ಲ್ ಆಗಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.